ಧ್ಯಾನದ ಮುಖಾಂತರ ಏನು ಈ ಒಂದು ಆಂದೋಲನವನ್ನು ಮಾಡ್ತಾ ಇದ್ದೇವೆ, ಧ್ಯಾನದ ಮುಖಾಂತರ ಮಧುಮೇಹವನ್ನ ನಿರ್ಮೂಲನೆ ಮಾಡ್ಬೋದು ಅನ್ನೋದಕ್ಕೆ ಆ ರಿಲೇಟೆಡ್ ಆಗಿ ನಾವು ನೋಡ್ತಾ ಹೋದ್ರೆ ಇದು ಹೇಗಾಗುತ್ತೆ ಅಂತೇಳಿ ಬಹಳಷ್ಟು ಜನ ಕೇಳಿದ್ರು ನಮಗೆ. ಸಾಧ್ಯನಾ? ಧ್ಯಾನದ ಮುಖಾಂತರ ಹೇಗೆ ಸಾಧ್ಯ ಆಗ್ತದೆ? ನಾವು ಮಾಡ್ತಾ ಇದೀವಿ ಧ್ಯಾನನ, ಅದರಿಂದ ಹೇಗೆ ಸಾಧ್ಯ ಆಗುತ್ತೆ ಅಂತ. ಇದು ನಾವು ಮಾಡ್ತಾ ಇರೋದು healing therapy, that is cosmic healing therapy ಅಂತ ಹೇಳ್ತೇವೆ. ಆ ರಿಲೇಟೆಡ್ ಆಗಿ ಅದು ಹೀಲಿಂಗ್ ಮಾಡೋದು ಅಂತೇಳಿ, ಅದು ಧ್ಯಾನದ ಮುಖಾಂತರ. ಈ ಧ್ಯಾನ ಅಂತೇಳಿ ಎಲ್ಲರೂ ಗೊತ್ತಾಗುತ್ತೆ, ಧ್ಯಾನ ಅಂತ ಹೇಳಿದ್ರೆ ಗೊತ್ತಾಗುತ್ತೆ. ಆದ್ರೆ ನಾವು ಮಾಡ್ತಾ ಇರೋದು ಹೀಲಿಂಗ್. ಅದು ಕಾನ್ಸೆಪ್ಟ್ ಬೇರೆ ಟೈಪ್ ಅಲ್ಲಿ ಇರ್ತದೆ. ಅಂದ್ರೆ ನಾವು ಎನರ್ಜಿಯನ್ನ ತಗೊಂಡ್ಬಿಟ್ಟು, ಕಾಸ್ಮಿಕ್ ಎನರ್ಜಿಯನ್ನ ತಗೊಂಡ್ಬಿಟ್ಟು, ಅಂದ್ರೆ ಚೈತನ್ಯ ಶಕ್ತಿ ಅಂತ ಹೇಳ್ತೇವೆ, ಚೈತನ್ಯ ಶಕ್ತಿಯನ್ನ ನಾವು ತಗೊಂಡ್ಬಿಟ್ಟು ಅವರಿಗೆ ಕಳ್ಸೋದು. ಆ ಮುಖಾಂತರ ಆ ಒಂದು ಏನು ಡಯಾಬಿಟಿಸ್ ಕಾಯಿಲೆ ಏನಿದೆ, ಮಧುಮೇಹ, ಅದು ಏನಂತಂದ್ರೆ ಕಂಟ್ರೋಲಿಗೆ ಬರುತ್ತೆ ಅಂತೇಳಿ. ಯಾಕಂದ್ರೆ ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ಮೇಡಮ್ ಅವ್ರು ಹೇಳಿದ್ರು, ಪ್ರತಿಯೊಬ್ರು ಮನೆಯಲ್ಲೂ ಒಬ್ಬೊಬ್ರು ಡಯಾಬಿಟಿಸ್ ರಿಲೇಟೆಡ್ ಆಗಿ ಪೇಷಂಟ್ಸ್ ಇದ್ದಾರೆ. ಅದಕ್ಕೆ ಒಂದು ಪ್ರಿಕಾಷನ್ ಬರುತ್ತೆ. ಅಟ್ ಪ್ರೆಸೆಂಟ್ ಇರೋದು ನಾವು ಏನಕ್ಕೆ ಮಾಡ್ತಿದ್ದೇವೆ ಅಂದ್ರೆ, ಪ್ರಿಕಾಷನ್ ಏನು ಅಂತ ಹೇಳಿದ್ರೆ, ಇವಾಗ ಮುಂದೆ ಬರದ ಹಾಗೆ ಮಾಡ್ಬೋದು, ಇಲ್ದವರಿಗೆ ಬರದ ಹಾಗೆ ಮಾಡ್ಬೋದು, ಜೊತೆಗೆ ಇದ್ದವರಿಗೆ ಕಂಟ್ರೋಲ್ ಕೂಡ ಆಗುತ್ತೆ. ಆ ರಿಲೇಟೆಡ್ ಆಗಿ ಬಹಳಷ್ಟು ನಾವೇನಂತ ಹೇಳಿದ್ರೆ ಎಫರ್ಟ್ ಮಾಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಅಟ್ ಪ್ರೆಸೆಂಟ್ ಇರೋ ಸಿಚುಯೇಷನ್ ಅಲ್ಲಿ ಅಲೋಪತಿಕ್ ಅಲ್ಲಿ ಏನು ಮೆಡಿಸಿನ್ಸ್ ಇದೆ, ಆ ರಿಲೇಟೆಡ್ ಆಗಿ ಬಹಳಷ್ಟು ಇಲ್ಲಿ ದಾವಣಗೆರೆಯಲ್ಲಿ ಬರೀ ಡಯಾಬಿಟಿಸ್ ಅನ್ಕೊಂಡ್ಬಿಟ್ಟೆ ಜನರಿಗೆ ಬಹಳಷ್ಟು ಎದುರಿಸ್ತಾ ಇದ್ದಾರೆ. ನಮ್ಮ ಎದುರಿಸ್ಬಿಟ್ಟು ಅವರಿಗೆ ಅವರಿಂದ ದುಡ್ಡು ತಗೋತಿರೋದು. ಸೊ ಅಲ್ಲಿ ಏನಾಗ್ತಿದೆ, ಒಂದು ಹೆದರಿಕೆಯಿಂದ ಇನ್ನೂ ಜಾಸ್ತಿ ಆಗ್ತದೆ ಡಯಾಬಿಟಿಸ್. ಈ ರಿಲೇಟೆಡ್ ಆಗಿ ನೋಡ್ತಾ ಹೋದ್ರೆ ಟೈಪ್ 1 ಮತ್ತೆ ಟೈಪ್ 2 ಡಯಾಬಿಟಿಸ್ ಇದೆ. ಟೈಪ್ 1 ಡಯಾಬಿಟಿಸ್ ಅಲ್ಲಿ ಚಿಕ್ಕ ಮಕ್ಕಳಿಗೆ 3 ವರ್ಷದ ಮಗುಗೂ ಬಂದಿರ್ತದೆ. ಆ, ಹೇಳೋದಾದ್ರೆ ಇದು ಕರ್ಮಗಳಿಂದ ಆಗ್ಬರುತ್ತೆ. ಈ ಜನ್ಮದಲ್ಲ, ಜನ್ಮ ಜನ್ಮಾಂತರಗಳ ಕರ್ಮಗಳಿಂದ ಅವರಿಗೆ ಈ ಒಂದು ಕಾಯಿಲೆ ಬರ್ತದೆ ಚಿಕ್ಕ ವಯಸ್ಸಲ್ಲಿ. ಚಿಕ್ಕ ವಯಸ್ಸಲ್ಲಿ ಯಾರಿಗೆ ಬರ್ತದೆ ಅವು ಒಂದು ಟೈಪ್ 2 ಡಯಾಬಿಟಿಸ್ ಅಂತ ಹೇಳ್ತೀವಿ. ಅದು 30 ವರ್ಷದ ಮೇಲೆ. ಅಂದ್ರೆ ಅದು ಈ ಬಹಳಷ್ಟು ರೀಸನ್ಸ್ ಇದಾವೆ ಇದಕ್ಕೆ. ಇದು ಪರ್ಟಿಕ್ಯುಲರ್ ರೀಸನ್ ಅಂತೇಳಿ ಯಾರಿಗೂ ಗೊತ್ತಿಲ್ಲ. ನೀವು ಡಾಕ್ಟರ್ ಹತ್ರ ಹೋಗಿ ಕೇಳಿದ್ರೆ ಇಲ್ಲಿ ಏನ್ ರೀಸನ್ ಇದೆ ಇದಕ್ಕೆ ಅಂತ ಹೇಳಿದ್ರೆ ರೀಸನ್ ಹೇಳೋದಿಲ್ಲ, ಅವ್ರು ಬರೀ ಸೊಲ್ಯೂಷನ್ ಕೊಡ್ತಾರೆ, ಟ್ಯಾಬ್ಲೆಟ್ಸ್ ಗಳನ್ನ ಕೊಡ್ತಾರೆ. ಆ ರಿಲೇಟೆಡ್ ಆಗಿ ಅದನ್ನೆಲ್ಲ ಕನ್ಸಿಡರ್ ಮಾಡ್ಬಿಟ್ಟು ಅದ್ರ ಬಗ್ಗೆ ಪೂರ್ತಿ ರಿಸರ್ಚ್ ಮಾಡ್ಬಿಟ್ಟು ಇದನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದೀವಿ. ಅಂದ್ರೆ ಧ್ಯಾನದ ಮುಖಾಂತರ. ಯಾಕಂದ್ರೆ ಇದ್ರೊಳಗೆ ಎಫರ್ಟ್ ಇರೋದಿಲ್ಲ, ಸಿಂಪಲ್ ಆಗಿರುತ್ತೆ. ಏನಂತ ಹೇಳಿದ್ರೆ ಟ್ಯಾಬ್ಲೆಟ್ಸ್ ಸೈಡ್ ಎಫೆಕ್ಟ್ ಇರ್ತದೆ ಅದರಿಂದ. ಆದ್ರೆ ನಾವು ಕೊಡೋದ್ರಿಂದ ಧ್ಯಾನದ ಮುಖಾಂತರ ಏನು ಇವಾಗ ಈ ಮಧುಮೇಹವನ್ನ ಏನು ಕಂಟ್ರೋಲ್ ಮಾಡೋದೇನಿದೆ ಅದು ಸಿಂಪಲ್ ಆಗಿದೆ, ಯಾವಾಗ ಬೇಕಾದ್ರೂ ಮಾಡ್ಬೋದು, ಬಹಳ ಎಫೆಕ್ಟಿವ್ ಆಗಿದೆ. ಮಧುಮೇಹ ಏನ್ ಇರ್ತದೆ ಅದು ಪೂರ್ತಿ ಕಂಟ್ರೋಲ್ ಆಗ್ತದೆ. ಅಂದ್ರೆ ಟ್ಯಾಬ್ಲೆಟ್ಸ್ ಯಾರು ತಗೋತಿದ್ದಾರೆ ಆ ರಿಲೇಟೆಡ್ ಆಗಿ ಅದು ಕೂಡ ಬಿಡಿಸ್ಬಿಡ್ತೇವೆ ನಾವು. ಜೊತೆಗೆ ಇನ್ಸುಲಿನ್ ತಗೊಂತಿರ್ತಾರೆ ಇಷ್ಟಿಷ್ಟು ಯೂನಿಟ್ ಬೆಳಿಗ್ಗೆ ಮತ್ತೆ ಸಂಜೆ ಅಂತೇಳಿ, ಅದು ಕೂಡ ಡಿಕ್ರೀಸ್ ಆಗ್ತದೆ. ಅದು ಕೂಡ ನಾವು ತಗೊಳ್ಳದೇ ಇದ್ದಾಗ ಅದು ಪೂರ್ತಿ ನಲ್ಲಿಫೈ ಮಾಡಂಗಿಲ್ಲ, ಅಷ್ಟು ಎಫೆಕ್ಟಿವ್ ಆಗಿ ಮಾಡ್ತಾ ಇದ್ದೀವಿ. ಅದೆಲ್ಲವೂ ಕೂಡ ನಾವು ಇಲ್ಲಿ ತನಕ ಬಂದಿರೋ ನಮ್ಮ ಹತ್ರ ಕೇಸಸ್ಗಳೆಲ್ಲ ಮ್ಯಾಕ್ಸಿಮಮ್ ಕಂಟ್ರೋಲ್ ಆಗಿದೆ. ನಾವು ಏನು ಟ್ಯಾಬ್ಲೆಟ್ಸ್ ಹೊರಗಡೆಯಿಂದ ತಗೊಂತಿದ್ರು ಆ ರಿಲೇಟೆಡ್ ಆಗಿ ಎಲ್ಲ ಬಿಡಿಸ್ಬಿಟ್ಟಿದೀವಿ ಇಲ್ಲಿ ತನಕ ನಾವು ಅಟೆಂಡ್ ಮಾಡಿರ್ತಕ್ಕಂಥ ಪೇಷಂಟ್ಸ್ಗೆ. ಜೊತೆಗೆ ಅದು ನಮ್ದು ಪ್ರೀವಿಯಸ್ ಏನಿತ್ತು ಅಂತ ಹೇಳಿದ್ರೆ ಈ ಮಾನಸಿಕ ತೊಂದರೆ ಯಾರ್ಯಾರಿಗೆ ಇತ್ತು ಆ ರಿಲೇಟೆಡ್ ಆಗಿ ಇಷ್ಟು ದಿವಸ ನಾವು ರಿಸರ್ಚ್ ಮಾಡಿದ್ವಿ, ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ, ಬಹಳಷ್ಟು ಜನ ಚೆನ್ನಾಗಿ ಕೂಡ ಆಗಿದ್ದಾರೆ. ಅದೇ ಟೈಪ್ ಅಲ್ಲಿ ಈ ಮಧುಮೇಹ ಎಲ್ಲ ಕಡೆ ಏನು ಹರಡಿದೆ ಆ ರಿಲೇಟೆಡ್ ಆಗಿ ಅದನ್ನ ಕಂಟ್ರೋಲ್ ಮಾಡಕ್ಕೋಸ್ಕರ ಇವಾಗ ಈ ಒಂದು ಆಂದೋಲನವನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ಒಂದು ಪ್ರತಿ ಭಾನುವಾರ ಏನು ಹೀಲಿಂಗ್ ಸೆಷನ್ಸ್ಗಳು ಇರ್ತದೆ, 10 ಗಂಟೆಯಿಂದ 1 ಗಂಟೆ ತನಕ ಆಗುದ. ಹೀಲಿಂಗ್ ಸೆಷನ್ ಅಂದ್ರೆ 20 ನಿಮಿಷದ್ದು 5 ಸೆಷನ್ಸ್ಗಳು ಬರ್ತದೆ. ಅದ್ರ ಜೊತೆಗೆ ಈ ಕೀರ್ತನೆಗಳು ಇರ್ತದೆ, ಜೊತೆಗೆ ಈ ಮಂತ್ರ ದೀಕ್ಷಾ ಇರ್ತದೆ. ಅದನ್ನ ಇದು ಫ್ರೀಯಾಗಿ ಮಾಡಿರೋದು ಸದ್ಯಕ್ಕೆ. ಎಲ್ಲರಿಗೂ ಕೂಡ ಇದ್ರ ಬಗ್ಗೆ ಒಂದು ಅವೇರ್ನೆಸ್ ಬರಲಿ ಅನ್ನೋ ಮಾತಿಗೆ ಆ ರಿಲೇಟೆಡ್ ಆಗಿ ಎಲ್ಲರಿಗೂ ಕೂಡ ಇದು ಸಿಗ್ಬೇಕು ಅನ್ನೋದು ಗುರುಗಳದ್ದು ಆದೇಶ ಆಗಿದೆ ನಮಗೆ. ಆ ರಿಲೇಟೆಡ್ ಆಗಿ ನಾವು ವರ್ಕೌಟ್ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ, ಒಂದು ಅದನ್ನ ಅಕ್ಸೆಪ್ಟ್ ಕೂಡ ಮಾಡೋದಿಲ್ಲ. ಹಾಗಾಗಿ ಏನಂತ ಹೇಳಿದ್ರೆ ಇದಕ್ಕೆ ಸ್ವಲ್ಪ ಬೇಕಾಗುತ್ತೆ ಟೈಮ್. ಎಲ್ಲರಿಗೂ ಕೂಡ ಇದ್ರ ಬಗ್ಗೆ ಒಂದು ಮಾಹಿತಿ ಸಿಗಕ್ಕೆ ಟೈಮ್ ಬೇಕಾಗುತ್ತೆ. ಬಟ್ ಮೆಲ್ಲಕ್ಕೆ ಆಗ್ಲಿ. ಬಟ್ ಏನಂತ ಹೇಳಿದ್ರೆ ಇವತ್ತಿನ ದಿವಸ ಏನಂದ್ರೆ ಸಾಂಕೇತಿಕವಾಗಿ ಈ ಒಂದು ಪ್ರೋಗ್ರಾಮ್ ಅನ್ನ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಗಣೇಶ್ ಶೆಣೈ ಸರ್ ಬಹಳಷ್ಟು ನಮಗೆ ಸಪೋರ್ಟಿವ್ ಆಗಿದ್ದಾರೆ. ಅದಕ್ಕೆ ನಾವು ಅವರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇವೆ. ಹಾಗೆ ನಮ್ದು ಏನೇ ಕಾರ್ಯಕ್ರಮದ ಏನೇ ಎಲ್ಲದು ಅಂದ್ರೆ ಇವಾಗ ಆ ರಿಲೇಟೆಡ್ ಆಗಿ ಏನೇನು ಅರೇಂಜ್ಮೆಂಟ್ಸ್ ಇತ್ತೋ ಎಲ್ಲದೂ ಕೂಡ ಅವರೇ ಒಂದು ರೆಸ್ಪಾನ್ಸಿಬಿಲಿಟಿ ತಗೊಂಡು ಮಾಡಿರ್ತಕ್ಕಂಥದ್ದು. ಇದು ನಮ್ ಪ್ರೋಗ್ರಾಮ್ ಅಲ್ಲ, ಅದು ಅವ್ರದೇ ಪ್ರೋಗ್ರಾಮ್. ಹಾಗಾಗಿ ಅವರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತಾರೆ. ಹಾಗೆ ಮೇಡಮ್ ಇಬ್ರು ಖುಷಿ ಆಯ್ತು ಅವರಿಗೆ ಆ ಒಂದು.